ಪ್ರಭು ಯೇಸು ಕ್ರಿಸ್ತನವರ ನಾಮದಲ್ಲಿ ಎಲ್ಲರಿಗೆ ವಂದನೆಗಳು. ದೇವರ ವಾಗ್ದಾನಗಳಲ್ಲಿ ನಿರೀಕ್ಷೆ. ಈ ಲೋಕದಲ್ಲಿ ನಾವೊಬ್ಬರೇ ಇದ್ದೇವೆ, ಭಯವಿದೆ ಎಂದು ಅನಿಸಿದೆಯೇ? ಸುತ್ತಲೂ ಕತ್ತಲು ಮಾತ್ರ ಕಾಣಿಸುತ್ತಿರುವಾಗ ನಮ್ಮ ಹೃದಯವು ನಿರೀಕ್ಷೆಗಾಗಿ ಹಂಬಲಿಸುತ್ತಿದೆ. ದೇವರ ಬೆಳಕು. ಆದರೆ ಒಂದು ಸತ್ಯವಿದೆ, ನಮ್ಮ ಸೃಷ್ಟಿಕರ್ತನು ನಮ್ಮನ್ನು ಎಂದಿಗೂ ಬಿಡುವುದಿಲ್ಲ. ಪ್ರತಿ ನಿರಾಶೆ ಹಿಂದೆ ದೇವರ ಅದ್ಭುತವಾದ ವಾಗ್ದಾನವಿದೆ. ನೀನು ಒಬ್ಬಂಟಿಯಲ್ಲ, ನಾನು ನಿನ್ನೊಂದಿಗೆ ಇದ್ದೇನೆ ಎಂದು ಬೈಬಲ್ ಹೇಳುತ್ತಿದೆ. ನಂಬಿಕೆಯ ಮಾರ್ಗ. ನಾವು ಮಾಡಬೇಕಾಗಿರುವುದು ಒಂದೇ, ನಮ್ಮ ನಂಬಿಕೆಯನ್ನು ಆತನ ಮೇಲೆ ಇಡುವುದು. ಆತನು ನಮಗಾಗಿ ದೊಡ್ಡ ಯೋಜನೆಗಳನ್ನು ಸಿದ್ಧಪಡಿಸಿದ್ದಾನೆ ಎಂದು ನಂಬುವುದು. ಆಗ ನಮ್ಮ ಭಯವು ಸಂತೋಷವಾಗಿ, ನಮ್ಮ ಕಣ್ಣೀರು ನಿರೀಕ್ಷೆಯಾಗಿ ಬದಲಾಗುತ್ತದೆ. ತೀರ್ಮಾನದ ಸಂದೇಶ. ನೀವು ಯಾವುದೇ ಹೋರಾಟದಲ್ಲಿದ್ದರೂ ನಿರಾಶೆಗೊಳ್ಳಬೇಡಿ. ಕ್ರಿಸ್ತನು ನಿಮ್ಮೊಂದಿಗಿದ್ದಾನೆ. ಆತನ ಮೇಲೆ ಭರವಸೆವನ್ನಿಡಿ. ನಿಮ್ಮ ಯೋಜನೆಯಲ್ಲಿ ದೇವರ ಅದ್ಭುತ ಯೋಜನೆಯನ್ನು ನೋಡಿ. ಆಮೇನ್.